ಕಾಂಗ್ರೆಸ್ ಹಟಾವೋ, ಕಾಂಗ್ರೆಸ್ ಹಟಾವೋ, ಕಾಂಗ್ರೆಸ್ ಹಟಾವೋ, ಕಾಂಗ್ರೆಸ್ ಹಟಾವೋ,
ದಲಿತ್ ಬಚಾವೋ. ದಲಿತ್ ಬಚಾವೋ. ದಲಿತ್ ಬಚಾವೋ. ದಲಿತ್ ಬಚಾವೋ.
ಸಿದ್ದರಾಮಯ್ಯ ಹಟಾವೋ, ಸಿದ್ದರಾಮಯ್ಯ ಹಟಾವೋ, ಸಿದ್ದರಾಮಯ್ಯ ಹಟಾವೋ.
ದಲಿತ್ ಬಚಾವೋ. ದಲಿತ್ ಬಚಾವೋ. ದಲಿತ್ ಬಚಾವೋ.
Okay sir.
4 ವರ್ಷಗಳಾದರೂ ಸಹ ಅಲ್ಲಿಂದ ಇಲ್ಲಿಯ ತನಕ ಜಾತಿ ವ್ಯವಸ್ಥೆ, ಜಾತಿ ರಾಜಕೀಯ, ಅಪಮಾನ, ಅವಮಾನ, ಅತ್ಯಾಚಾರಗಳು ಮತ್ತು ದೌರ್ಜನ್ಯಗಳು ನಿರಂತರವಾಗಿ ಬರ್ತಾನೆ ಇದೆ. ಯಾಕಪ್ಪ ಅಂದರೆ ನಮ್ಮಲ್ಲಿರ್ತಕ್ಕಂಥ ನಾಯಕತ್ವ ಕೊರತೆ ಇದೆ. ಏನು ನಾಯಕತ್ವ ಅಂದರೆ ಭ್ರಷ್ಟ ಅಧಿಕಾರಿಗಳ ಜೊತೆ ಕೈ ಜೋಡಿಸೋದು, ಭ್ರಷ್ಟ ರಾಜಕೀಯ ಜೊತೆಗಳಲ್ಲಿ ಶಾಮೀಲಾಗೋದು, ಇದು ಗುಲಾಮಗಿರಿ ಆಗಿದೆ. ಇಂಥ ಗುಲಾಮಗಿರಿ ನಾವು ಯಾವಾಗ ನಿಲ್ಲಿಸ್ತೀರೋ ಆವಾಗ ನಾವು ಈ ಸಂಘಟನೆ ಕಟ್ಟೋಕೆ ಸಾಧ್ಯ, ಈ ಸಮಾಜ ಕಟ್ಟೋಕೆ ಸಾಧ್ಯ. ಇದೊಂದು ಅವಕಾಶ ಬಂದಿದೆ. ಏನು ಕಾಂಗ್ರೆಸ್ ಹಠಾವೋ ಮತ್ತು ದಲಿತ ಬಚಾವೋ ಒಂದು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಒಂದು ಭಾರಿ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ದಿನಾಂಕ 28ನೇ ತಾರೀಕು ನಾವು ಹಮ್ಮಿಕೊಂಡಿದ್ವಿ. ಎಲ್ಲ ಪ್ರಗತಿಪರ ಸಂಘಟನೆ ಚಿಂತಕರು, ಪ್ರಗತಿಪರ ಸಂಘಟನೆ ನಾಯಕರುಗಳು, ದಲಿತ ಮುಖಂಡರು, ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ಈ ತಾಲೂಕು ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಈ ಜಿಲ್ಲೆಯ ಮತ್ತು ಈ ಕೇಂದ್ರ ಆಡಳಿತ ಎಲ್ಲ ದಲಿತ ಮುಖಂಡರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಾಗಿ ಕೇಳ್ಕೊಂಡ್ವಿ. ಜೈ ಹಿಂದ್.
ಹಗರಣ ಅಲ್ಲ. ಮೂಡಾದಲ್ಲಿ ಅವರ ಶ್ರೀಮತಿಯವರ ಹೆಸರಲ್ಲಿ ನಡೆದಿರುವಂತಹ ಹಗರಣ, ಇವರ ಪ್ರಭಾವ ಬೀರಿದೆ ಅಂತ ಮಾತಾಡ್ತಾ ಇರೋದು. ಅವರು ಮುಖ್ಯಮಂತ್ರಿಗಳಿದ್ದಾರೆ, ಸ್ವತಃ ವಕೀಲರಿದ್ದಾರೆ. ಆ ಸಮಸ್ಯೆನ ಅವ್ರು ಬಗೆಹರಿಸ್ಕೊಳ್ಳೋದಕ್ಕೆ ಅಥವಾ ಕೋರ್ಟ್ ಅಲ್ಲಿ ಸಮರ್ಥವಾಗಿ ವಾದ ಮಾಡಿ ನಾನು ನಿರಪರಾಧಿ ಅಂತ ತೋರಿಸ್ಕೊಳ್ಳೋಕೆ ಅವ್ರಿಗೆ ಶಕ್ತಿ ಇದೆ, ಸಾಧ್ಯ ಇದೆ, ಅದನ್ನು ಅವ್ರು ಮಾಡ್ತಾರೆ. ನನ್ನ ಪ್ರಶ್ನೆ ಏನು ಅಂತಂದ್ರೆ, ದಲಿತ ಸಮುದಾಯದ 26,000 ಕೋಟಿ ರೂಪಾಯಿಗಳ ಕಳ್ಳತನ ಆದಾಗ, ದಲಿತ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರಬುದ್ಧ ಸ್ಕೀಮ್ ಅನ್ನ ಕ್ಯಾನ್ಸಲ್ ಮಾಡಿ ವಿದೇಶಿ ವ್ಯಾಸಂಗದ ಅವಕಾಶವನ್ನ ಕಸ್ಕೊಂಡಾಗ, PTCL ಕಾಯ್ದೆಯನ್ನ ತಿದ್ದುಪಡಿ ಮಾಡ್ತೀವಿ ಅಂತ ಒಂದು ನೆಪವನ್ನ ಹೇಳಿ ಅದು ಸರಿಯಾದ ಇಂಪ್ಲಿಮೆಂಟ್ ಆಗದೆ ಇರುವಾಗ, 53, 57 ಫಾರಂ ನಂಬರ್ ಮೂಲಕ ದಲಿತ ಸಮುದಾಯಕ್ಕೆ ಭೂಮಿಗಳನ್ನ ಕೊಡದೇ ಇರುವಾಗ, ಮತ್ತೆ ದಲಿತ ಸಮುದಾಯದ ಉದ್ದಿಮೆಗಳನ್ನ ಪ್ರಾರಂಭ ಮಾಡೋದಕ್ಕೆ ಇದ್ದಂತಹ ಹಣ ಈಗ ಖಾಲಿ, ಕೊಡಕ್ ಆಗ್ತಾ ಇಲ್ಲ, ಸ್ಕಾಲರ್ಶಿಪ್ ಇಲ್ಲ, ಫೆಲೋಶಿಪ್ ಇಲ್ಲ, ಶೂ ಇಲ್ಲ, ಸೈಕಲ್ ಇಲ್ಲ, ಯಾವುದೂ ಇಲ್ಲ ಅಂತಂದುವಾಗ Shoe ಮತ್ತು ಸಾಕ್ಸ್ಗಳಿಗೆ SC PTSP amount ಅನ್ನು ಬಳಸೋದಂತೆ ಶಾಲೆಗಳಲ್ಲಿ.
ಸಾಕ್ಸ್ಗಳಿಗೂ SC ST.
ಇದೆಲ್ಲ ಇತ್ತ ಇಲ್ಲಿವರೆಗೂ? ಶಾಲೆನಲ್ಲಿ ಒಂದೇ ಜಾತಿ ಮಕ್ಕಳು ಇರ್ತಾರ? ಇಷ್ಟೆಲ್ಲ ಅನ್ಯಾಯಗಳಾಗ್ತಾ ಇರುವುದು ಕೂಡ ಸಮುದಾಯದ ಪರವಾಗಿ ಧ್ವನಿ ಎತ್ತಲಾರ್ದಂತಹ ಈ ನಾಡಿನ ಕೆಲವು ಸೋಕಾಲ್ಡ್ ಹೋರಾಟಗಾರರು ಮೂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂದು ಬೀದಿ ಬಿದ್ದಿದ್ದಾರಲ್ಲ, ನಾಚಿಕೆ ಆಗೋದಿಲ್ಲ ನಿಮಗೆ ಅಂತ ನಾನು ನಿಮ್ಮ ಮಾಧ್ಯಮಗಳ ಮೂಲಕ ಕೇಳುವಂಥದ್ದು. ಅದು ಅವ್ರ ವೈಯಕ್ತಿಕ ಕುಟುಂಬದ ವಿಚಾರ. ಅದು ಮೂಡ ಅನ್ನೋದು ಸಿದ್ದರಾಮಯ್ಯನವರ ಪರ್ಸನಲ್ ಪ್ರಾಬ್ಲಮ್. ಅದು ಅವರ ಕ್ರಿಮಿನಲ್ ಕೇಸ್ ಏನಿದೆ, ಅದು ಅವ್ರದ್ದು ವೈಯಕ್ತಿಕ, ಅದು ಅವರು ಸಾಲ್ವ್ ಮಾಡ್ಕೊಳ್ಳೋದು. ನಾಡಿನ ಜನರೆಲ್ಲ ಬಂದು ರೋಡಲ್ಲಿ ನಿಂತ್ಕೊಳ್ಳೋಂಥ ಅಗತ್ಯ ಇಲ್ಲವೇ ಇಲ್ಲ. ಸರ್ಕಾರದ ಇಶ್ಯೂ ಅಲ್ಲ ಇದು, ಯಾವುದೇ ಸಮುದಾಯದ ವಿಷಯ ಅಲ್ಲ. ದುರಂತ ಏನು ಅಂತಂದ್ರೆ, ಇಂತಹ ಸಿದ್ದರಾಮಯ್ಯನವರ ಪರವಾಗಿ ಮೊನ್ನೆ ಆ ವಿಚಾರದ ಅರಿವಿತ್ತೋ ಇಲ್ವೋ ಗೊತ್ತಿಲ್ಲ, ಒಂದಷ್ಟು ವಿದ್ಯಾರ್ಥಿಗಳು ಬಂದು ರಾತ್ರಿ ಹೊತ್ತು ಪಂಜಿನ ಮೆರವಣಿಗೆ ಮಾಡಿ ಫ್ರೀಡಂ ಪಾರ್ಕ್ ಹತ್ರ ಸ್ಟ್ರೈಕ್ ಮಾಡಿದ್ರು. ಮೊನ್ನೆ ಮೊನ್ನೆ ವಿದ್ಯಾರ್ಥಿಗಳು ಸಿದ್ದರಾಮಯ್ಯನ ಪರವಾಗಿ ಸ್ಟ್ರೈಕ್ ಮಾಡಿದ್ದಾರೆ. ನಿನ್ನೆ ಅದೇ KAS exam ಬರಿಬೇಕಾಗಿದ್ದಂಥ ವಿದ್ಯಾರ್ಥಿಗಳನ್ನ ಇದೇ ಸರ್ಕಾರ ಅರೆಸ್ಟ್ ಮಾಡಿ ವಿಜಯನಗರ ಪೊಲೀಸ್ ಸ್ಟೇಷನ್ ಕೂಡ ಹಾಕಿದೆ.
ಅವ್ರು ಕೇಳಿದ್ದೇನು? ನಮ್ಮ ಡೇಟ್ ಅನ್ನ ಸ್ವಲ್ಪ ಪೋಸ್ಟ್ಪೋನ್ ಮಾಡಿ. ನೀವು ಎಲೆಕ್ಷನ್ ಏನು, ಸಾರಿ, ಎಕ್ಸಾಮ್ ಏನು ನಡೆಸ್ತಾರಲ್ಲ 27ನೇ ತಾರೀಕು, ಅವತ್ತು ಬೇರೆ ಬೇರೆ ಎಕ್ಸಾಮ್ಗಳಿದಾವೆ, ಒಂದೇ ದಿವಸದಲ್ಲಿ ತುಂಬಾ ಎಕ್ಸಾಮ್ಗಳಿದ್ದಾವೆ, ನಮ್ಗೆ ಅದು ಅನ್ಯಾಯ ಆಗುತ್ತೆ, ಎಲ್ಲ ಎಕ್ಸಾಮ್ ನಾವು ಅಟೆಂಡ್ ಮಾಡ್ಬೇಕು, ಯಾಕಂದ್ರೆ ಒಂದೇ ಅವಕಾಶ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಕೇಳಿದ್ದ ಒಂದು ಕಾರಣಕ್ಕೆ ಅವರ ವಿಜಯನಗರ ಸ್ಟೇಷನ್ ಅರೆಸ್ಟ್ ಮಾಡಿದ್ದಾರೆ. ಪ್ರತಿಭಟನೆ ಮಾಡಿದವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ. ಮತ್ತೆ ಅದೇ ವಿದ್ಯಾರ್ಥಿಗಳು ಸಿದ್ದರಾಮಯ್ಯ ಪರವಾಗಿ ಪಂಜಿಡ್ಕೊಂಡು ಹೋಗ್ತಾರೆ ಅಂದ್ರೆ ಇದು ಈ ನಾಡಿನ ದುರಂತದ ಪರಿಸ್ಥಿತಿ ಇದ್ದೀವಿ. ಸೊ ಹಾಗಾಗಿ ಇದು.